ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಜ್ಞಾನಕ್ಕೂ ಧ್ಯಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಎಲ್ಲರೂ ಒಂದೇ ನಿಮಿಷ ಶಾಂತವಾಗಿರಿ, ಎಲ್ಲರೂ ಒಂದೇ ನಿಮಿಷ ಶಾಂತವಾಗಿರಿ. ನಿಮ್ಮೆಲ್ಲರೂ ಕೂಡ ಧರ್ಮಸ್ಥಳ ಮಹಾಕ್ಷೇತ್ರದಲ್ಲಿ ಎಲ್ಲ ಸಮಸ್ತ ಕರ್ನಾಟಕದ ಜೈನ ಸಮಾಜದ ವತಿಯಿಂದ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ. ಹಾಗೆ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ, ಅವರ ಪರಿವಾರದ ಪರವಾಗಿ ಇಲ್ಲಿ ನಾವಿದ್ದೀವಿ ಅಂತೇಳಿ ನಮ್ಮ ಒಗ್ಗಟ್ಟನ್ನು ಇಲ್ಲಿ ತೋರಿಸ್ಲಿಕ್ಕೆ ನಾವು ಬಂದಿದ್ದೀವಿ. ಎಲ್ಲರೂ ಕೂಡ ಸಮಸ್ತ ಮಠದ ಭಟ್ಟಾರಕ ಸ್ವಾಮೀಜಿಯವರ ಮಾರ್ಗದರ್ಶನ ನೇತೃತ್ವದಲ್ಲಿ ಈ ಒಂದು ಅಭಿಯಾನ ಇಲ್ಲಿ ನೆರವೇರ್ತಾ ಇದೆ. ಶ್ರಾವಕ ಶ್ರಾವಿಕೆಯರೆಲ್ಲರೂ ಕೂಡ ಸ್ವಲ್ಪ ಶಾಂತತೆಯಿಂದ ಎಲ್ಲರೂ ಮುಂದ್ಗಡೆ ಇರೋರು ಸ್ವಲ್ಪ ಎಲ್ಲರೂ ಮುಂದ್ಗಡೆ ಬನ್ನಿ.
ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೇ.
ಶಾಂತತೆಯಿಂದ ವರ್ತಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಮುಂದ್ಗಡೆ ನೂಕು ನುಗ್ಗಲು ಮಾಡಬೇಡಿ.
ಏನಂದ್ರೆ ಇಲ್ಲಿ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಕ್ಷೇತ್ರವಲ್ಲ. ಈ ಕ್ಷೇತ್ರ ಜೈನರಿಗೆ, ಹಿಂದೂಗಳಿಗೆ ಹಾಗೂ ಎಲ್ಲ ಜನಾಂಗದವರು ಕೂಡ ಈ ಕ್ಷೇತ್ರ ಪವಿತ್ರವಾದಂತಹ ಪುಣ್ಯಕ್ಷೇತ್ರವಾಗಿದೆ. ಇದು ಸುಮಾರು 800 ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಸರ್ಕಾರ ಅನೇಕ ಯೋಜನೆಗಳನ್ನು ಹಾಕೊಂಡಿರ್ತದೆ. ಆದರೆ ಸರ್ಕಾರ ಹಾಕೊಂಡಿರ್ತಕ್ಕಂಥ ಯೋಜನೆಗಳು ರಾಜಕೀಯ ಪ್ರೇರಿತ ಯೋಜನೆಗಳಾಗಿರ್ತವೆ. ಆದರೆ ಧರ್ಮಾಧಿಕಾರಿಗಳಂತಹ ವೀರೇಂದ್ರ ಹೆಗ್ಗಡೆ ಅವರು ಹಾಕಿಕೊಳ್ಳುವಂತಹ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಬಡ ಕುಟುಂಬಗಳಿಗೆ ವಿಶೇಷವಾದಂತಹ ಹಣವನ್ನ, ಸಹಾಯವನ್ನ ಮಾಡ್ತಾ ಇರ್ತಕ್ಕಂಥ ಮಿನಿ ಸರ್ಕಾರ ಇದ್ದಾಗೆ ಇದರಲ್ಲಿ ಪಕ್ಷಭೇದ ಇಲ್ಲ.
ಆದರೆ ಸರ್ಕಾರದಲ್ಲಿ ರಾಜಕೀಯ ಪ್ರೇರಿತ ಯೋಜನೆ ಇರ್ತವೆ. ಆದರೆ ಇಲ್ಲಿ ಧರ್ಮಸ್ಥಳದಲ್ಲಿ ರಾಜಕೀಯ ಪ್ರೇರಿತ ಅಲ್ಲ, ಅದು ನಿಷ್ಠಾವಂತವಾಗಿ, ಪ್ರಾಮಾಣಿಕವಾಗಿ, ಪಕ್ಷಾತೀತವಾಗಿ ನೀಡತಕ್ಕಂಥ ಯೋಜನೆಗಳು. ಇಂತಹ ಯೋಜನೆಗಳಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿಬಿಟ್ಟು ಕೆಲವು ದುಷ್ಟಶಕ್ತಿಗಳು, ಆ ದುಷ್ಟಶಕ್ತಿಗಳು ಅಂತಂದರೆ ಒಬ್ಬ ಅನಾಮಿಕ ಒಂದು ದೂರು ಕೊಟ್ಟ ಅಂತ ಹೇಳಿಬಿಟ್ಟು SITಯನ್ನು ಸರ್ಕಾರ ನೇಮಕ ಮಾಡ್ತು. SITಯನ್ನು ನೇಮಕ ಮಾಡಿದರೂ ಸಹ ಸತ್ಯ ಸತ್ಯ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ, ಅಸತ್ಯ ಒಂದೊಂದಾಗಿ ಸೋಲ್ತಾ ಇದೆ. ಆದರೂ ಸಹ ಇಲ್ಲಿ ನಾವೆಲ್ಲ ಕೂಡ ಒಂದೇ, ಜೈನರು ಕೂಡ, ಜೈನ ಧರ್ಮೀಯರೆಲ್ಲರೂ ಕೂಡ ನಾವು ಧರ್ಮಸ್ಥಳದ ಒಂದಾಗಿದ್ದೇವೆ, ಎಲ್ಲ ಹಿಂದೂಗಳು ಕೂಡ ಒಂದಾಗಿದ್ದೇವೆ. ಇಂತಹ ಸಮಯದಲ್ಲಿ ಈ ದುಷ್ಟಶಕ್ತಿಗಳಲ್ಲಿ ಕೆಲವರನ್ನ ಯಾರೋ ಅಗೋಚರವಾದಂತಹ ದುಷ್ಟಶಕ್ತಿ ಹೊಂದಿದೆ. ಆ ದುಷ್ಟಶಕ್ತಿಯನ್ನ ಕಂಡುಹಿಡಿಯಬೇಕು ಸರ್ಕಾರ. ಆದರೆ ಸರ್ಕಾರ SITಯಿಂದ ಮಾತ್ರ ಅದು ಸಾಧ್ಯವಿಲ್ಲ. ಈ SITಯಿಂದ ಕೇವಲ ನಾಲ್ಕೈದು ಜನ, ನಾಲ್ಕು ಸಮೀರು, ಜಯಂತು, ಪಟ್ಟಣನವರ್ ಇಂಥವರು, ತಿಮರೋಡಿ, ತಿರುಮೋಡಿ, ಇಂತಹ ನಾಲ್ಕೈದು ವ್ಯಕ್ತಿಗಳ ಮಾತ್ರ SIT ಕೈಗೆ ಸಿಗ್ತಾ ಇದೆ. ಆದರೆ ಅದರಲ್ಲಿ ಹಿಂದೆ ಇರ್ತಕ್ಕಂಥ ಅಗೋಚರವಾದಂತಹ ದುಷ್ಟಶಕ್ತಿ ಇದೆಯಲ್ಲ, ಆ ದುಷ್ಟಶಕ್ತಿಯನ್ನು ಈಚೆಗೆ ಎಳೆಯಬೇಕು. ಆ ಈಚೆಗೆ ಬರಬೇಕು ಅಂತಂತಂದರೆ NIA ರಾಷ್ಟ್ರೀಯ ತನಿಖಾ ದಳವನ್ನು ರಚನೆ ಮಾಡಿದ್ರೆ ಮಾತ್ರ ಸಾಧ್ಯವಾಗ್ತದೆ. ದಯವಿಟ್ಟು ನಮ್ಮ ಸರ್ಕಾರ ಸಿದ್ದರಾಮಯ್ಯನವರೇ, ಈ NIA ರಾಷ್ಟ್ರೀಯ ತನಿಖಾ ದಳಕ್ಕೆ ಅವಕಾಶ ಮಾಡಿಕೊಡಿ. ಆಗ ಹಿಂದೆ ಇರ್ತಕ್ಕಂಥ ಅಗೋಚರವಾದಂತಹ ದುಷ್ಟಶಕ್ತಿಗಳು ಈಚೆಗೆ ಬರ್ತವೆ, ಆ ಧರ್ಮಸ್ಥಳ ಉಳಿಯುತ್ತದೆ. ಆದರೂ ಕೂಡ ನಾವು ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿಯವರ ಕೃಪೆಯಿಂದ ಧರ್ಮಸ್ಥಳ ಉಳಿತಾ ಇದೆ. ಧರ್ಮಾಧಿಕಾರಿಗಳು ಕೂಡ, ವೀರೇಂದ್ರ ಹೆಗ್ಗಡೆಯವರು ಕೂಡ ಅಣ್ಣಪ್ಪ ಸ್ವಾಮಿಯ ಆಜ್ಞೆಯಂತೆ ನಡ್ಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಉಳುಗಾಲ ಮಾಡೋಕ್ಕೆ ಸಾಧ್ಯವಿಲ್ಲ. ಇದು ಸತ್ಯ, ಸತ್ಯ ಹಾಗೇ ಆಗ್ತೈತೆ, ಅಸತ್ಯ ಹೋಗೇ ಹೋಗ್ತೈತೆ. ಅಸತ್ಯಕ್ಕೆ ಜಯವಿಲ್ಲ, ಸತ್ಯಕ್ಕೆ ಜಯ ಇರ್ತೈತೆ. ಜಯವಾಗಲಿ. ವೀರೇಂದ್ರ.
ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆಗಮಿಸಿದ್ದೇವೆ. ಕಾರಣ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಂಟಿರ್ತಕ್ಕಂಥ ಅಪವಾದ ಏನಿದೆಯಲ್ಲ, ಅದೆಲ್ಲವೂ ಕೂಡ ದೂರ ಆಗಬೇಕು. ಹೆಗ್ಗಡೆಯವರ ಮೇಲೆ ಬಂದಿರತಕ್ಕಂಥ ಅಪವಾದಗಳಿಗೆ ಸಾಕ್ಷಿ ಇಲ್ಲ. ಹಾಗಾಗಿ ನಾವು ಜೈನ ಧರ್ಮದ ಎಲ್ಲ ಬಂಧುಗಳು ಇಡೀ ಕರ್ನಾಟಕದಿಂದ ಆಗಮಿಸಿ ನಿಮ್ಮ ಹಿಂದಿದ್ದೇವೆ ನಾವು. ನೀವು ಯಾವ ವಿಷಯ ಕೂಡ ದುಃಖ ಪಡಬಾರ್ದು, ಸಂಕಟ ಪಡಿಬಾರ್ದು. ನೀವು ನಿಮ್ಮ ಹಿಂದೆ ನಾವು ಜೈನ ಧರ್ಮದ ಎಲ್ಲರೂ ಕೂಡ ನಿಮ್ಮ ಹಿಂದೆ ಇದ್ದೇವೆ ಅಂತೇಳಿ ಎಲ್ಲ ಸರ್ವ ಭಟ್ಟಾರಕರೊಂದಿಗೆ ನಮ್ಮ ಜೈನ ಧರ್ಮದ ಎಲ್ಲ ಶ್ರಾವಕ ಶ್ರಾವಕಿಯರು ಕೂಡ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸಿ ಅವರಿಗೆ ನಾವೆಲ್ಲರೂ ಕೂಡ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಬಲೋ ಜ್ವಾಲಾ.
ನನ್ನ ಹೆಸರು ದೇವರಾಜು. ನಾವು ಗೋಲೂರಿಂದ ಬಂದಿದ್ದೀವಿ. ಇಲ್ಲಿ ಬಂದಿರೋ ಕಾರಣ ನಮ್ಮ ಹೆಗ್ಗಡೆಯವರಿಗೆ ಇವರು ದೂಷಣೆ ಮಾಡ್ತಾ ಇರುವಂಥ ಕಿಡಿಗೇಡಿಗಳು ನಾಲ್ಕೈದು ಜನನ ಸರ್ಕಾರ ಅದನ್ನ ಸರಿಯಾದ ಕ್ರಮವಾಗಿ ರೀತಿಯಲ್ಲಿ ಅವ್ನು ತೆಗೆದುಕೊಳ್ಳದೆ ಈ ಹೆಗ್ಗಡೆಯವ್ರನ್ನ ಏನು ತೇಜೋವಧೆ ಮಾಡೋಕೆ ಬಂದ ಅವ್ರ ಮಾತು ನಂಬಿಕೊಂಡು 14, 15, 1, 2, 6, 8 ಅಂತ 14, 18 ಗುಂಡಿ ತೆಗೆದ್ರು. ಯಾವುದ್ರಲ್ಲೂ ಹೆಣ ಸಿಕ್ಕಲಿಲ್ಲ. ಆದರೂ ಸರ್ಕಾರ ಒಂದೋ ಎರಡೋ ನೋಡಿಬಿಟ್ಟು ಅದು ನಿಲ್ಲಿಸ್ಬೋದಾಗಿತ್ತು. ಆದ್ರೂ ಅವ್ರು ಹೇಳ್ದಂಗೆಲ್ಲ ಗುಂಡಿಗಳು ತೋಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ. ಆದರೂ ಅದ್ರಲ್ಲಿ ಏನೂ ಇಲ್ಲ. ಬೆಟ್ಟನಾಗದೆ ಇಲ್ಲಿ ನೀಡ್ದಂಗೆ ಆಗಿದೆ ಅವ್ರ ಪರಿಸ್ಥಿತಿ. ಇದಕ್ಕೆ ಇಷ್ಟು ಸರ್ಕಾರ ಅವ್ರನ್ನ ಇಷ್ಟು.
ಹೇಳಿಕೆಗಳನ್ನು ಖಂಡಿಸ್ತಾ ಇವತ್ತಿಲ್ಲಿ ಬೃಹತ್ ಸಮಾವೇಶ ನೆರವೇರ್ತಾ ಇದೆ. ದೇಶದ ಮೂಲೆ ಮೂಲೆಗಳಿಂದ ಅನೇಕ ಶ್ರಾವಕ ಶ್ರಾವಕಿಯರು, ಜೈನ ಧರ್ಮ ಬಾಂಧವರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತಿಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಸ್ತ ಜೈನ ಬಾಂಧವರು ಶ್ರೀ ಹೆಗಡೇಜಿಯವರ ಹಾಗೆ ಹೆಗಡೆಯವರ ಪರಿವಾರದ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ನಾವು ನಮ್ಮ ಬೆಂಬಲವನ್ನು ಸೂಚಿಸಲಿಕ್ಕೆ ಭಾರತದ ಎಲ್ಲ ಜೈನ ಮಠಗಳ ಸ್ವಾಮೀಜಿಯವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಬೆಂಬಲವನ್ನು ಸೂಚಿಸ್ತಕ್ಕಂಥ ಈ ಒಂದು.